ಮುಂಬೈ ತಂಡದಲ್ಲಿ ಮಲ್ಲಪ್ಪುರಂ ಗೋಲ್ಡ್ Vignesh Puthur ಎಂಐ ತಂಡ ಸೇರಿದ್ದು ಹೇಗೆ? ಮೊದಲ ಪಂದ್ಯದಲ್ಲಿಯೇ 3 ವಿಕೆಟ್ ಕಿತ್ತ ಪೋರ. ಇಡೀ ದೇಶದಲ್ಲಿಯೇ ಒಂದು ಚರ್ಚೆ ನಡೀತಾ ಇದೆ. ಅದುವೇ ವಿಘ್ನೇಶ್ ಪುತ್ತೂರ್ ಎಂಬ ಎಡಗೈ ಸ್ಪಿನ್ ಮಾಂತ್ರಿಕನ ಕುರಿತು. ಈ ಚಿಗುರು ಮೀಸೆಯ ಹುಡುಗನೊಬ್ಬ ಐಪಿಎಲ್ನಲ್ಲಿ, ಅದು ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಸ್ಪಿನ್ ಗಾರುಡಿಗನಂತೆ ಚೆಂಡನ್ನು ತಿರುಗಿಸುತ್ತಿದ್ದಾನೆ. ಕ್ರಿಕೆಟ್ ಜಗತ್ತೇ ಅಚ್ಚರಿಯಿಂದ ಆತನೆಡೆಗೆ ನೋಡುತ್ತಿದೆ. ಯಾರಿವನು, ಎಲ್ಲಿಯವನು, ಈ ಮುಂಬೈನವರು ಎಲ್ಲಿಂದ ಹುಡುಕಿದ್ದಾರೆ ಇವನನ್ನ? ಹೀಗೆ ಸಾಲು ಸಾಲು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಿವೆ. ಯಾಕಂದ್ರೆ ಮೊದಲ ಪಂದ್ಯದಲ್ಲಿಯೇ ಈ ಪೋರ ಮೋಡಿ ಮಾಡಿದ್ದಾನೆ. ಯಾರು ಈ ವಿಘ್ನೇಶ್ ಪುತ್ತೂರು? ಈತನನ್ನು ಹುಡುಕಿ ತಂದಿದ್ದು ದಾವಣಗೆರೆಯ ಎಕ್ಸ್ಪ್ರೆಸ್. ಎಸ್, ಯಾರು ಈ ಹುಡುಗನನ್ನು ಹುಡುಕಿ ತಂದಿದ್ದು, ಹೇಗೆ ಐಪಿಎಲ್ಗೆ ಎಂಟ್ರಿ ಕೊಟ್ಟ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿದ್ವು. ಅಂದಹಾಗೆ ಈತ ಕೇರಳದ ಮಲ್ಲಪ್ಪುರಂನ ಒಬ್ಬ ಆಟೋ ಡ್ರೈವರ್ ಮಗ ವಿಘ್ನೇಶ್ ಪುತ್ತೂರು. ಇನ್ನು ಪ್ರಥಮ ದರ್ಜೆ ಕ್ರಿಕೆಟ್ ಆಡಿಲ್ಲ, ಆಗಲೇ ಮುಂಬೈ ಇಂಡಿಯನ್ಸ್ ತಂಡ ಸೇರಿದ್ದಾನೆ. ಇದುವೇ ಈತನ ಸಾಧನೆ. ಒಬ್ಬ ಆಟೋ ಡ್ರೈವರ್ ಮಗ ಐಪಿಎಲ್ನಲ್ಲಿ ಒಂದು ದೊಡ್ಡ ಫ್ರಾಂಚೈಸಿ ಪರ ಆಡುವ ಅವಕಾಶ ಸಿಗುತ್ತದೆ ಅಂದ್ರೆ ಅದೇನು ಸಾಮಾನ್ಯ ಸಾಧನೆಯಲ್ಲ ಬಿಡಿ. ಅಷ್ಟಕ್ಕೂ ಕೇರಳದ ಮಲ್ಲಪ್ಪುರಂನ ಈ ಚಿನ್ನವನ್ನು ಜರಡಿ ಹಿಡಿದು ಹುಡುಕಿ ತಂದವರು ನಮ್ಮ ದಾವಣಗೆರೆಯ ಎಕ್ಸ್ಪ್ರೆಸ್ ಆರ್ ವಿನಯ್ ಕುಮಾರ್ ಅವರು. ಕೇರಳ T20 ಲೀಗ್ನಲ್ಲಿ ಅಲ್ಲೆಪಿ ರಿಪಲಸ್ ತಂಡದ ಪರ ಆಡುತ್ತಿದ್ದ ಈ ಹುಡುಗ ಆಡಿದ್ದು 3 ಪಂದ್ಯ, ಪಡೆದಿದ್ದು 2 ವಿಕೆಟ್. ಆದರೂ ವಿನಯ್ ಕುಮಾರ್ ಅವರ ಕಣ್ಣು ಈತನ ಮೇಲೆ ಬಿದ್ದಾಗಿತ್ತು. ನಿವೃತ್ತಿಯ ನಂತರ ವಿನಯ್ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯ ಸ್ಕೌಟಿಂಗ್ ತಂಡದಲ್ಲಿದ್ದಾರೆ. ಕ್ರಿಕೆಟ್ ಪಂದ್ಯಗಳು ನಡೆಯುತ್ತಿರುವ ಜಾಗಕ್ಕೆ ಹೋಗಿ ಅಲ್ಲಿಂದ ಹೊಸ ಹೊಸ ಪ್ರತಿಭೆಗಳನ್ನ ಹೆಕ್ಕಿ ತರುವುದು ಈ ಸ್ಕೌಟಿಂಗ್ನ ಕೆಲಸ. ಜಸ್ಪ್ರೀತ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ ಹೀಗೆ ಮುಂಬೈ ಇಂಡಿಯನ್ಸ್ ಪರ ಇವತ್ತು ಸ್ಟಾರ್ಗಳಾಗಿರುವವರನ್ನೆಲ್ಲ ಹುಡುಕಿದ್ದು ಇದೇ ಸ್ಕೌಟಿಂಗ್ ಟೀಮ್ ಅನ್ನೋದು ಮರೆಯಬಾರದು. ಕೇರಳ T20 ಲೀಗ್ನಲ್ಲಿ ಆಡುತ್ತಿದ್ದ ವಿಘ್ನೇಶನ ಪ್ರತಿಭೆಯನ್ನು ಗುರುತಿಸಿದ ವಿನಯ್ ಹುಡುಗ ಕೆಲಸಕ್ಕೆ ಬರುತ್ತಾನೆ ಎಂದುಕೊಂಡವರೇ ಮುಂಬೈ ಇಂಡಿಯನ್ಸ್ ತಂಡದ ಟ್ರಯಲ್ಸ್ಗೆ ಕರೆತರುತ್ತಾರೆ. ಹಾಗೆ ಮಲ್ಲಪ್ಪುರಂನಿಂದ ವಿನಯ್ ಹುಡುಕಿ ತಂದಿದ್ದು ಅಪ್ಪಟ ಚಿನ್ನವನ್ನ. ಇವತ್ತು ಅದೇ ಹುಡುಗ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ 3 ವಿಕೆಟ್ಗಳನ್ನು ಪಡೆದು ಮಿಂಚಿದ್ದಾನೆ. ಈತನ ಸ್ಪಿನ್ ಮೋಡಿಗೆ ರಾಂಚಿ ರಾಂಬೋ ಧೋನಿ ಸಹ ಭೇಷ್ ಎಂದಿದ್ದಾರೆ. ಮೊದಲ ಪಂದ್ಯದಲ್ಲಿಯೇ ಮೋಡಿ ಮಾಡಿರುವ ವಿಘ್ನೇಶ್ ಭಾರತ ತಂಡದಲ್ಲೂ ಮುಂದೆ ಮಿಂಚಲಿ ಅನ್ನೋದೇ ಎಲ್ಲರ ಆಶಯ.